ರಾಜ್ಯ ಸರ್ಕಾರ ಮಾಡುತ್ತಿರುವ ಒಳ ಮೀಸಲಾತಿ ವರ್ಗೀಕರಣದ ವಿರುದ್ಧ ಬಂಜಾರ ಸಂಘಗಳು ಅಸಮಾಧಾನ ಹೊರಹಾಕಿವೆ. ಇದರ ಬೆನ್ನಲ್ಲೇ ಪ್ರತಿಭಟನಾ ಸ್ಥಳಕ್ಕೆ ಶಿವಮೊಗ್ಗ ಸಂಸದ ರಾಘವೇಂದ್ರ ಭೇಟಿ ನೀಡಿ ಪ್ರತಿಭಟನಾಕಾರರಿಗೆ ಸಾಥ್ ನೀಡಿದ್ದಾರೆ. ಶಿವಮೊಗ್ಗ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಪ್ರತಿಭಟನೆ ನಡೆಯುತ್ತಿದ್ದು, ಸರ್ಕಾರ ಬಂಜಾರ ಸಂಘದ ಜನಸಂಖ್ಯೆಗೆ ಆಧರಿಸಿ ಮೀಸಲಾತಿ ನೀಡಲಿ ಎಂದು ಇಂದು ಶಿವಮೊಗ್ಗದ ಸಂಸದರು ಆಗ್ರಹ ಮಾಡಿದರು. ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಬಂಜಾರ ಸಂಘ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಹೋರಾಟಕ್ಕೆ ಕುಳಿತಿವೆ. ಈ ಹೋರಾಟ ಸೆಪ್ಟೆಂಬರ್ ಇಪ್ಪತ್ತರವರೆಗೂ ನಡೆಯಲಿದೆ. ಇನ್ನು ಮಾಧ್ಯಮಗಳಿಗೆ ಉತ್ತರಿಸಿದ ಸಂಸದರು, ರಾಜ್ಯ ಸರ್ಕಾರ ಹೇಳೋದು ಒಂದು, ಮಾಡೋದು ಮತ್ತೊಂದು ಎಂದು ಪ್ರತಿಕ್ರಿಯೆ ನೀಡಿದ್ದಾರೆ. ಸರ್ಕಾರ ಒಳ ಮೀಸಲಾತಿ ಬೇಡಿಕೆ ಈಡೇರಿಸಲಿ, ಒಳ ಮೀಸಲಾತಿ ವರದಿ ಲೋಪದೋಷದಿಂದ ಕೂಡಿದೆ, ಸರ್ಕಾರ ಇದನ್ನ ತಕ್ಷಣ ಸರಿಪಡಿಸಬೇಕೆಂದು ಬಿವೈ ರಾಘವೇಂದ್ರ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ.
ಯಾವುದು? ನಾಳೆ ಬೆಳಗ್ಗೆ ಒಂದು ಕಾರ್ಯಕ್ರಮದ ಲೈವ್ ಇದೆ.
ಮೀಸಲಾತಿಯ ಒಳ ಮೀಸಲಾತಿಯ ವರ್ಗೀಕರಣದ ನೇತೃತ್ವದಲ್ಲಿ ಜಿಲ್ಲಾ ಬಂಜಾರ ಸಂಘದ ನೇತೃತ್ವದಲ್ಲಿ ಮತ್ತಿನ್ನು ತಾಲೂಕು ಬಂಜಾರ ಸಂಘ, ತಾಲೂಕು ಮಹಿಳಾ ಸಂಘ, ಜಿಲ್ಲಾ ಮಹಿಳಾ ಇವತ್ತು ಎರಡನೇ ದಿನಕ್ಕೆ ನಾವು ಕಾಲಿಟ್ಟಿದ್ದೇವೆ.
ಎಲ್ಲಿ ಅಂತ ಹೇಳ್ರಿ ಫಸ್ಟು. ಹೌದೌದು. ನಿಮ್ಮದು
ನಾವು ಈ ದಿನ ಭದ್ರಾವತಿ ತಾಲೂಕಿನ ಒಂದು ಈ ಒಂದು ಮೀಸಲಾತಿ ವರ್ಗೀಕರಣದ ವಿರೋಧವಾಗಿ ನಾವಿವತ್ತು ಚಳವಳಿಯನ್ನ, ಅನಿರ್ದಿಷ್ಟ ಅವಧಿ ಚಳವಳಿಯನ್ನ ಸ್ವಾಗತಗಳು. ಶಿವಮೊಗ್ಗ ತಾಲೂಕಿನ ನಿರ್ಗೆ ತಾಂಡದ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಟ್ಟಿದ್ದು. ಆದರೂ ಕೂಡ ಅವತ್ತಿನ ದಿವಸ ನಾವು ಹೇಳಿದ್ವಿ, ಅವತ್ತಿನ ದಿವಸ ಈ ಒಂದು ಸಂಘಟನೆಯ ಸುಮಾರು ಮೂವತ್ತು ಸಾವಿರ ಸಂಖ್ಯೆಯಲ್ಲಿ ನಾವು ಸೈನ್ಸ್ ಮೈದಾನದಿಂದ ಡಿ ಸಿ ಆಫೀಸ್ವರೆಗೂ ನಾವು ಒಂದು ಮನವಿಯನ್ನು ಕೊಟ್ಟಿದ್ವಿ. ನಾವು ಈ ಒಂದು ಏನು ಈ ಒಳ ಮೀಸಲಾತಿಯನ್ನ ತರಲಿಕ್ಕೆ ಅಂತ ಹೇಳಿ ಎಲ್ಲ ಪ್ರಯತ್ನ ಪಟ್ಟಾಗ ಎರಡ್ ಸಾವಿರ ಜಾರಿಗೆ ತರಲ್ಲ ಅಂತ ಅನ್ಕೊಂಡಿದ್ವಿ. ಆದ್ರೆ ಕಳೆದ ಬಿಜೆಪಿ ಸರ್ಕಾರ ಇದನ್ನ ನ್ಯಾಯಮೂರ್ತಿ ಸದಾಶಿವ ಬಿಜೆಪಿ ಅವರು ನಾಲ್ಕೂವರೆ ಪರ್ಸೆಂಟ್ ನಾಲ್ಕು ಜಾತಿ ಕೊಟ್ಟಿದ್ದಾರೆ, ನಮಗೆ ಇವರು ಐದರಿಂದ ಆರು ಪರ್ಸೆಂಟ್ ಕೊಡ್ತಾರೆ ಅಂತ ಅನ್ಕೊಂಡಿದ್ವಿ. ಆದ್ರೆ ಆ ರೀತಿ ಆಗ್ಲಿಲ್ಲ. ಒಂದು ಮಾರಕವಾದ ಅಂಶ ಅಂದ್ರೆ ಸ್ಪೃಶ್ಯ ಅಸ್ಪೃಶ್ಯ ಅಂತ ಸೇರಿಸಿದ್ರು. ಇದರ ಅರ್ಥ ಏನೋ ಒಂದು ಹುನ್ನಾರ ನಡೀತಿದೆ. ಮಹಾಭಾರತದ ಕಥೆಗಳನ್ನ ಬೀದಿ ನಾಟಕದಲ್ಲಿ ಈ ದೇಶದ ಒಂದು ಸಂಸ್ಕೃತಿಯನ್ನ ಎತ್ತಿಡಿಯುವಂತ ಜನಾಂಗ, ಸಣ್ಣ ಸಣ್ಣ ಜಾತಿಗಳು, ಅವರಿಗೆ ಅಧಿಕೃತವಾಗಿ ನಮ್ಮನ್ನ ಪರಿಶಿಷ್ಟ ಜಾತಿಯಲ್ಲಿ ಸೇರಿಸಲಾಯಿತು. ಅದಾದ ನಂತರ ಏನಾಯ್ತು? ಸ್ವಾತಂತ್ರ್ಯ ಬಂತು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ. ಆಮೇಲೆ ಏನಾಯ್ತು? ಬಿ.ವೈ. ರಾಘವೇಂದ್ರ ಅವರು ಈ ಸಭೆಗೆ ಆಗಮಿಸಿದ ಅವರಿಗೆ ಅವರು ನಮ್ಮ ಕಾನೂನು ಮಠದ.
ಭಗತ್ ಮಹಾರಾಜ್ ಕಿ ಸದ್ಗುರು ಸೈನಾ ಭಗತ್.
ಶಾಂತವಾಗಿರ್ಬೇಕು ಬಂಧುಗಳೇ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿ ಕುಡಿತೀವಿ ಹೊರತು ಈ ಒಂದು ಮೀಸಲಾತಿ ವರದಿಯನ್ನು ನಾವು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಏನಿವತ್ತು ಕಾಂಗ್ರೆಸ್ ಸರ್ಕಾರ ಈ ರೀತಿಯ ಒಳ ಮೀಸಲಾತಿ ವಿಷಯದಲ್ಲಿ ನಾವು ಯಾರು ವಿರೋಧವನ್ನು ಮಾಡ್ತಾ ಇಲ್ಲ. ಆದ್ರೆ ಇಪ್ಪತ್ತೆಂಟೂವರೆ ಲಕ್ಷ ಇರ್ತಕ್ಕಂಥ ಗುಳೆ ಹೋಗಿದ್ದಾರೆ, ಪೂನಾದಲ್ಲಿ ಗುಳೆ ಇದ್ದಾರೆ, ಚೆನ್ನೈನಲ್ಲಿ ಗುಳೆ ಇದ್ದಾರೆ, ಚಿಕ್ಕಮಗಳೂರು ರಿಯಲ್ ಎಸ್ಟೇಟ್ಗಳಲ್ಲಿ ಇವತ್ತು ಗುಳೆ ಹೋಗಿದ್ದಾರೆ. ಅವ್ರು ಯಾರು ಕೂಡ ವಾಪಸ್ ಬಂದಿಲ್ಲ. ಅವ್ರು ಯಾರ್ದು ಕೂಡ ಗಣತಿ ಕಾರ್ಯ ಕರ್ನಾಟಕ ಸರ್ಕಾರ ಕೈಗೊಂಡಿದೆ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಏನು ವರದಿಯನ್ನು ಕೊಟ್ಟರು, ಆ ವರದಿಯಲ್ಲಿ ಅನೇಕ ಲೋಪದೋಷಗಳಿವೆ. ನಾಗಮೋಹನ್ ದಾಸ್ ಅವರ ಅಧಿಕಾರಿಗಳು ನಮ್ಮ ಮನೆಗೆ ಬಂದಿದ್ರು. ನಮ್ಮ ಮನೆಗೆ ಬಂದಂತ ಸಂದರ್ಭದಲ್ಲಿ ಅನೇಕ ವಿಷಯಗಳನ್ನು ನಮಗೆ ಕೇಳಿದ್ರು. ಏನ್ ಕೇಳಿದ್ರು? ಎಸ್ ಸಿ ಅಲ್ಲಿ ನಾವು ಮುಂದೆ ಇದೀವಾ ಹಿಂದೆ ಇದೀವಾ ಅನ್ನುವಂಥದ್ದನ್ನ ಅಲ್ಲಿ ಪರಿಗಣನೆ ಮಾಡುತ್ತೆ. ಇಪ್ಪತ್ತಾರು ಅಂಶಗಳಲ್ಲಿ ಏಳು ಅಂಶಗಳಲ್ಲಿ ಮಾತ್ರ ಯಾಕೆ ಈ ತಾರತಮ್ಯ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಯಾಕೆ ಈ ತಾರತಮ್ಯ, ಯಾಕೆ ಅನ್ಯಾಯ ಮಾಡ್ಲಿಕ್ಕೆ ಕೊಟ್ಟಿದ್ರಿ ಈ ಸಮಾಜಕ್ಕೆ?
ಇಡೀ ರಾಜ್ಯಾದ್ಯಂತ ಈ ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿ ಭಾರತೀಯ ಜನತಾ ಪಕ್ಷ ಸರ್ಕಾರ ಇದ್ದಾಗ ಏನು ಜಾರಿಗೆ ತಂದಿತ್ತು ಅದನ್ನು ಸರಿ ಮಾಡ್ತೀವಿ ಅಂತ ಹೇಳಿ ಓಟನ್ನು ತೆಗೆದುಕೊಂಡು ಅಧಿಕಾರಕ್ಕೆ ಬಂದಾದ ಮೇಲೆ, ಅಬ್ಸಲ್ಯೂಟ್ ಮೆಜಾರಿಟಿ ಬಂದಾದ ಮೇಲೆ ಮತ್ತೊಮ್ಮೆ ದಲಿತರಿಗೆ ಅನ್ಯಾಯ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ತಮಗೆಲ್ಲರೂ ಕೂಡ ಗೊತ್ತಿದೆ, ಈಗಾಗಲೇ ಒಳ ಮೀಸಲಾತಿ ವಿಚಾರದಲ್ಲಿ ಹಾವನೂರು ವರದಿ ಇರ್ಬೋದು, ಸದಾಶಿವ ಆಯೋಗ ವರದಿ ಇರ್ಬೋದು, ಮಾಧುಸ್ವಾಮಿ ವರದಿ ಇರ್ಬೋದು, ನಾಗಮೋಹನ್ ದಾಸ್ ವರದಿ ಇರ್ಬೋದು, ಕಾಂತರಾಜ್ ಆಯೋಗ ಇರ್ಬೋದು, ಇವರೆಲ್ಲರೂ ಕೂಡ ವರದಿ ಕೊಟ್ಕೊಂತ ಬಂದಿದ್ರು. ಆದರೆ ಮೊನ್ನೆ ಅವರು ಘೋಷಣೆ ಮಾಡಬೇಕಾದಾಗ ಮೂರು ಗುಂಪುಗಳನ್ನಾಗಿ ಮಾಡಿ ಇವತ್ತು ನಮ್ಮ ಬಂಜಾರ ಮತ್ತು ಬೋವಿಗೆ ಹಿಂದಿನ ಸರ್ಕಾರ ನಾಲ್ಕೂವರೆ ಪರ್ಸೆಂಟ್ ಏನು ಕೊಟ್ಟಿತ್ತು ಅದನ್ನು ಐದು ಅಂತ ಮಾಡಿ ನಾಲ್ಕನೇ ಗುಂಪಿನ ಎ ಕೆ ಎ ಡಿ ಅವ್ರನ್ನು ಕೂಡ ಅದಕ್ಕೆ ಸೇರಿಸಿ ಅರವತ್ತೆಂಟು ಜಾತಿಗಳನ್ನು ಸೇರಿಸಿ ಅವ್ರಿಗೂ ಅನ್ಯಾಯ ಇವ್ರಿಗೂ ಅನ್ಯಾಯ, ಒಂದೇ ತಟ್ಟಲ್ಲಿ ನೂರು ಜನ ಕೈ ಹಾಕಿ ಊಟ ಮಾಡಿದ್ರೆ ಯಾರಿಗೂ ಕೂಡ ಒಂದು ತುತ್ತು ಸಿಗಲ್ವೋ ಆ ರೀತಿಯಂತ ಒಂದು ಪರಿಸ್ಥಿತಿಯನ್ನ ಈ ಕಾಂಗ್ರೆಸ್ ಸರ್ಕಾರ ಇವತ್ತು ಒಡೆದಾಳುವಂಥ ರೀತಿಯನ್ನ ಮಾಡಿದ್ದಾರೆ. ಆಗ ಅದ್ರ ವಿರುದ್ಧ ಇವತ್ತು ನಮ್ಮ ಅಶೋಕ್ ನಾಯಕರ ನೇತೃತ್ವದಲ್ಲಿ ನಮ್ಮ ಬಂಜಾರ ಸಮಾಜದ ಮುಖಂಡರುಗಳು ಶಿವಮೊಗ್ಗದಲ್ಲಿರ್ಬೋದು, ರಾಜ್ಯದಲ್ಲೂ ಕೂಡ ಅನೇಕ ಹೋರಾಟಗಳು ನಡೀತಾ ಇದೆ. ಹಾಗಾಗಿ ಈ ರೀತಿ ಮೀಸಲಾತಿಯಲ್ಲಿ ನಾಲ್ಕನೇ ಗುಂಪಿಗೆ ನೀವು ಬಂಜಾರ್ ಬೋವಿಗೆ ನೀವೇನು ಅನ್ಯಾಯ ಮಾಡಿದಿರಿ ಅದನ್ನ ಸರಿ ಮಾಡೋರ್ಗೂ ಕೂಡ ಅವರು ಯಾರು ಕೂಡ ವಿಶ್ರಮಿಸಲ್ಲ. ಆದಷ್ಟು ಬೇಗ ಕಾಂಗ್ರೆಸ್ ಸರ್ಕಾರ ಸ್ಪಂದನೆ ಮಾಡಬೇಕು, ಅವರ ನೋವಿಗೆ ಸ್ಪಂದನೆ ಮಾಡುವಂಥ ಕೆಲಸವನ್ನು ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ನಾನು ಒತ್ತಾಯವನ್ನು ಕೂಡ ಮಾಡ್ತೀನಿ. ಇಡೀ ರಾಜ್ಯಾದ್ಯಂತ.